ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇಲ್ಲಿ ನೋಡಿ, ಇವತ್ತು ನಾನು ಕಾಣಿಸ್ತಾ ಇಲ್ಲ, ನನ್ನ ಮಗ ಇವತ್ತು ಎಲ್ರಿಗೂ ಎಬ್ಬಿಸ್ತಾ ಇದ್ದಾನೆ. ಇವತ್ತು ಸಣ್ಣ ಕ್ಲಿಪ್ ಹಾಕಿದ್ದೀನಿ. ಬೆಳಿಗ್ಗೆ ಬೆಡ್ಡಲ್ಲಿ ಮಲಗುವಾಗ ಆಟ ಆಡ್ತಾ ಇದ್ದ, ಎದ್ದೇಳಿಸ್ ಎಲ್ರಿಗೂ ಎಬ್ಬಿಸ್ತಾ ಇದ್ದಾನೆ ನೋಡಿ. ಸೊ ಯಾವಾಗಲೂ ಡೈಲಿ ಹೀಗೆ ಆಗೋದು. ಸೊ ಹಾಗಾಗಿ ಇದೊಂದು ಸಣ್ಣದೊಂದು ಕ್ಯಾಪ್ಚರ್ನ ನಿಮ್ಗೆ ತೋರಿಸೋಣ ಅಂತ ಮಾಡಿದ್ದೀನಿ. ನೋಡಿ, ಏನೆಲ್ಲ ತೀಟ್ಲೆ ಮಾಡ್ತಾನೆ ಬೆಳಿಗ್ಗೆ ಎದ್ದು, ಹೇಗೆ ಯಾರನ್ನೆಲ್ಲ ಹೇಗೆ ಎಬ್ಬಿಸ್ತಾನೆ. ಅವ್ರ ಅಣ್ಣನ ನೋಡಿ ಹೇಗೆ ಮಲಗಿದ್ದಾನೆ, ಎಷ್ಟು ತೀಟ್ಲೆ ಮಾಡ್ತಾನೆ ಎಲ್ಲ ನೀವೇ ನೋಡಿ. ಮಕ್ಕಳಂದರೆ ಹಾಗೆ ಅಲ್ವಾ, ಅವ್ರಿಗೆ ಎದ್ದ ತಕ್ಷಣ ಅವ್ರಿಗೆ ಹೊರಗೆ ಕರ್ಕೊಂಡು ಹೋಗ್ಬೇಕು, ಇಲ್ಲ ಅಂದರೆ ತುಂಬಾ ಅಳ್ತಾನೆ ಫ್ರೆಂಡ್ಸ್. ತುಂಬ ತೀಟ್ಲೆ ಮಾಡ್ತಾನೆ ನೋಡಿ, ಅವ್ರ ಅಣ್ಣನ ತಲೆಗೆಲ್ಲ ಹೊಡಿತಾನೆ. ಸೊ ಇದು ನಮ್ಮ ಬೆಳಗಿನ ನನ್ನ ಮಗನ ದಿನಚರಿನೇ ಸ್ಟಾರ್ಟ್ ಆಗೋದು ಇಲ್ಲಿಂದ ನನ್ನ ದಿನಚರಿ. ಸೊ ಸ್ವಲ್ಪ ಕೆಮ್ತಾ ಇದ್ದಾನೆ, ಹುಷಾರಿಲ್ಲ ನೋಡಿ, ಹೇಗೆ ನಗ್ತಾ ಇದ್ದಾನೆ ಕ್ಯಾಮ್ರಾ ನೋಡಿ. ಹಾಯ್ ಹಲೋ ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇದು ಬುಧವಾರದ ವ್ಲಾಗ್ ನೋಡಿ. ನನ್ನ ಮಗ ಬೆಳಿಗ್ಗೆನೇ ಎದ್ಬಿಟ್ಟಿದ್ದಾನೆ. ಎಷ್ಟು ಚಳಿ ಇದೆ ಅಂದರೆ ಮಲಗುದೇ ಇಲ್ಲ, ನಮ್ಮ ಜೊತೆ ಎದ್ಬಿಟ್ಟು. ಇನ್ನೂ ಕೆಲಸ ಆಗಬೇಕು, ತಿಂಡಿ ಮಾಡಬೇಕು, ಕಸ ಗುಡಿಸಿಲ್ಲ ನೋಡಿ. ಎತ್ಕೊಂಡು ತಿರುಗಬೇಕು ಇನ್ನು, ಇಲ್ಲ ಅಂದರೆ ಅಳುದು. ನೋಡಿ, ಹಾಂ ಹಾಂ ತನ್ನ ಹಾಯ್ ಮಾಡಿ ಮಗ, ಹಾಯ್, ಟಾಟಾ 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 ಮಾಡು, ಟಾಟಾ ಟಾಟಾ. ಸೊ ಟಿಫನ್ನು ಇವತ್ತು ತಿಂಡಿಗೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಇವರಿಬ್ರು ಮೊಬೈಲ್ ನೋಡ್ತಾ ಇದ್ದಾರೆ. ಕಟ್ ಮಾಡು, ಕೇಳುದಿಲ್ಲ. ಸೊ ಬೆಳಿಗ್ಗೆ ನಮ್ಮ ಮನೆಯವರು ಬ್ಲೂಟೂತಲ್ಲಿ ದೇವ್ರ ಹತ್ರ ಸಾಂಗ್ ಹಾಕ್ತಾರೆ, ದೇವ್ರದೆಲ್ಲ. ಸೊ ಇವರು ಬೆಳಿಗ್ಗೆ ಎತ್ಕೊಬಂದು ಮೊಬೈಲಲ್ಲಿ ವಿಡಿಯೋ ನೋಡೋದು. ನೋಡಿ, ಒಂದೊಂದೇ ಚೇಂಜ್ ಆಗ್ತಾ ಇದೆ. ನನ್ನ ವಾಯ್ಸ್ ಕೇಳಿಸ್ತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ನಾನಕ್ಕೆ ನೀರಿಟ್ಟಿದ್ದೀನಿ. ಸೊ ಸ್ವಲ್ಪ ಸಾಂಬಾರಿತ್ತು, ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಸೊ ಇನ್ನು ಚಹಾ ಮಾಡಬೇಕು, ಚಹಾ ಸಹ ಕುಡ್ದಿಲ್ಲ.
ಇವನ್ನ ನಮ್ಮ ಅತ್ತೆ ಹತ್ರ ಕೊಟ್ಟು ಮುಂದಿನ ಕೆಲಸನ ರೆಡಿ ಮಾಡ್ತೀನಿ. ಕೇಳ್ಕೊಳ್ರಿ. ಇವಾಗ ಟೈಮ್ ಬಂದು 7:30 ಆಗಿದೆ. ಚಳಿ ಅಲ್ವಾ, ಏಳು ಸ್ವಲ್ಪ ಲೇಟಾಗಿ ಬಿಡ್ತು. ಏಳು ಸ್ವಲ್ಪ ಯಾವಾಗಲೂ ಲೇಟೇ, ಮಕ್ಕಳಿದಾರಲ್ಲ, ಅಂದರೂ ಬೇಗ ಕೆಲಸ ಆಗೋದಿಲ್ಲ ಫ್ರೆಂಡ್ಸ್. ಈಗ ಟೀ ಮಾಡಲಿಕ್ಕೆ ಎಲ್ಲ ಹಾಕಿಟ್ಟಿದ್ದೀನಿ. ಸೊ ಇದು ಟೀ ಆಗಲಿ. ಸೊ ಇದೆಲ್ಲ ಕಸ ಗುಡಿಸ್ಕೊಂಡು ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಆಮೇಲೆ ಸಿಗ್ತೀನಿ. ಸೊ ಈಗ ಟೀ ಎಲ್ಲ ಅವ್ರಿಗೆ ಕೊಟ್ಟು ಕಸ ಎಲ್ಲ ಗುಡಿಸಿ ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಬಂದಿದ್ದೀನಿ. ಸೊ ತಿಂಡಿ ಮಾಡಬೇಕು ನೋಡಿ. ದೋಸೆ ಹಿಟ್ಟನ್ನು ರೆಡಿ ಮಾಡಿಟ್ಟಿದ್ದೀನಿ. ದೋಸೆ ಹಿಟ್ಟು ಸ್ವಲ್ಪ ಫ್ರಿಜ್ಜಲ್ಲಿ ಇತ್ತು ಫ್ರೆಂಡ್ಸ್. ಸೊ ಅದನ್ನು ಈಗ ದೋಸೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇದು ಬೇಳೆ ಏನಕ್ಕಂತ ಕೇಳ್ಬೋದು. ಸೊ ಸಾಂಬಾರಿಗೆ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಸಂತೆಲಿ ತಂದಿತ್ತು. ಸೊ ಅವತ್ತು ಸ್ವಲ್ಪ ಮಾಡಿ ವಾಶ್ ಮಾಡಿ ಕವರಲ್ಲಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಸೊ ಸಣ್ಣದಾಗಿ ಹೆಚ್ಕೊತೀನಿ, ನಂತರ ಬೇಳೆ ಹಾಕಿ ಬೇಯಿಸ್ಬೇಕು. ಈಗ ಸೊಪ್ಪನ್ನೆಲ್ಲ ಹೆಚ್ಕೊಂಡ್ಬರ್ತೀನಿ,
ಸೊ ಇವಾಗ ಮೆಂತ್ಯ ಸೊಪ್ಪನ್ನೆಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊತಾ ಇದ್ದೀನಿ. ಸೊ ಸಂತೆಲಿ ತಂದಿದ್ದರು, ಸ್ವಲ್ಪ ನೈಟ್ ಮಾಡಿದ್ದೆ, ಲೇಟಾಗಿತ್ತು ಸಂತೆ ಮಾಡಿ, ಸ್ವಲ್ಪ ಉಳಿದಿತ್ತು ಅಂತೇಳಿ ಫ್ರಿಜ್ಜಲ್ಲಿ ವಾಶ್ ಮಾಡಿ ಎಲ್ಲ ಸೋಸಿಟ್ಕೊಂಡಿದ್ದೆ ಸೊಪ್ಪನ್ನೆಲ್ಲ. ಸೊ ಇವಾಗ ಸೊಪ್ಪಿಂದೆಲ್ಲ ಕಟ್ ಮಾಡಿ ಇವತ್ತು ಸೊಪ್ಪು ಪಲ್ಯ ಹಾಗೂ ದೋಸೆಗೂ ಸಹ ತಿನ್ನಲಿಕ್ಕಾಗತ್ತೆ ಅಂತ ಹೇಳ್ಕೊಂಡೆಲ್ಲ ಎತ್ತಿಟ್ಕೊತಾ ಇದ್ದೀನಿ ಕಟ್ ಮಾಡಿ. ಸೊ ಇವತ್ತು ಅದ್ರ ರಸಂ ಮಾಡೋಣ ಅಂತ. ಸೊ ತುಂಬಾ ಚೆನ್ನಾಗುತ್ತೆ ಫ್ರೆಂಡ್ಸ್ ಮೆಂತ್ಯ ಸೊಪ್ಪಿಂದು. ಸೊ ಎಲ್ಲರೂ ತಿನ್ನಿ. ಮೆಂತ್ಯ ಸೊಪ್ಪಲ್ಲಿ ತುಂಬ ಅಂದರೆ ಬಾಣ್ತಿರಿಗೆ ಎಲ್ಲ ತುಂಬ ಒಳ್ಳೆಯದು. ಮೆಂತ್ಯ ಸೊಪ್ಪು ತಿಂದರೆ ಹೆಚ್ಚು ಮಕ್ಕಳಿಗೆ ಕುಡಿಸ್ಲಿಕ್ಕೆ ಹಾಲು ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಸೊ ಕಹಿ ಏನು ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಕೆಲವೊಬ್ಬರು ತಿನ್ನಲ್ಲ ಕಹಿ ಅಂತ ಹೇಳ್ಕೊಂಡು, ತುಂಬಾ ಚೆನ್ನಾಗುತ್ತೆ. ನೋಡಿ ಈಗ ಎಲ್ಲ ಹೆಚ್ಕೊಂಡು ಇಟ್ಕೊತಾ ಇದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಶೇರ್ ಮಾಡಿ, ಯಾರು ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ. ಸೊ ನೀವು ಕೂಡ ಸಪೋರ್ಟ್ ಮಾಡಿ ಎಲ್ಲರ ಯೂಟ್ಯೂಬರ್ಸಿಗೂ. ನೋಡಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ.
ಸೊ ಇವಾಗ ಬೇಳೆ ಬೆಂದಿದೆ. ಬೇಳೆ ತುಂಬ ಬೇಯಿಸಬಾರ್ದು ಫ್ರೆಂಡ್ಸ್, ಸ್ವಲ್ಪ ಗಟ್ಟಿ ಇರುವಾಗಲೇ ಈಗ ಸೊಪ್ಪನ್ನು ಹಾಕಬೇಕು. ನಂತರ ಅದು ಬೇಳೆ ಸೊಪ್ಪೆರಡು ಒಟ್ಟಿಗೆ ಬೆಂದರೆ ನಮಗೆ ಸೊಪ್ಪು ಮತ್ತು ಬೇಳೆನ ಸಪ್ರೇಟಾಗಿ ಎತ್ತಿಟ್ಕೋಬೋದು. ನೋಡಿ ಈಗ ಹಾಕಿಡ್ತಾ ಇದ್ದೇನೆ ಸೊಪ್ಪನ್ನ. ಸೊ ಸೊಪ್ಪನ್ನು ಬೇಳೆ ಬೇಯಿಸೋಕ್ಕಿಟ್ಟಿದ್ನಲ್ಲ ಆ ನೀರಿಗೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಸೊ ಸ್ವಲ್ಪ ಜಾಸ್ತಿ ಉಪ್ಪು ಹಾಕಿದ್ರು ಏನು ತೊಂದರೆ ಇಲ್ಲ, ನೋಡಿ ಹಾಕ್ಕೊಳ್ಳಿ. ಆದರೆ ಯಾಕಂದರೆ ನಾವು ಅದು ಕಟ್ಟನ್ನು ಎಕ್ಸ್ಟ್ರಾ ತೆಗಿತೀವಲ್ವ ನೀರು, ಸ್ವಲ್ಪ ಸಪ್ಪೆ ಬಂದರೂ ಮತ್ತೆ ನಾವು ಆ್ಯಡ್ ಮಾಡ್ಕೋಬೋದು ಸೊಪ್ಪು ಬಾಜಿ ಮಾಡುವಾಗ. ಸೊ ನಾವು ಸೊಪ್ಪು ತಾಳ್ಸೋದು ಅಂತ ಹೇಳ್ತೀವಿ, ತುಂಬ ಚೆನ್ನಾಗತ್ತೆ ಬೇಳೆ ಹಾಗೂ ಮೆಂತ್ಯ ಹಾಕಿ ಸೊಪ್ಪು ಮಾಡಿದ್ರೆ. ಸೊ ಸೊಪ್ಪು ಮಾಡುವಾಗ ಸ್ವಲ್ಪ ಕಡಿಮೆ ಆಗುತ್ತಲ್ವ, ಬೇಳೆ ಹಾಕಿದ್ರೆ ಸ್ವಲ್ಪ ಜಾಸ್ತಿನೂ ಆಗುತ್ತೆ, ತಿನ್ನಲಿಕ್ಕೂ ಟೇಸ್ಟ್ ಆಗುತ್ತೆ, ಕಹಿನೂ ಬರೋದಿಲ್ಲ. ಸೊ ನೋಡಿ ಅದು ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಈಗ ದೋಸೆ ನೋಡಿ ದೋಸೆ ಮಾಡಲಿಕ್ಕೆ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮಕ್ಕಳಿಗೆಲ್ಲ ಹಸಿವಾಗಿದೆ. ಸೊ ಎಲ್ರಿಗೂ ಈಗ ದೋಸೆ ಮಾಡಿ ಕೊಡ್ತೀನಿ. ಹೀಗೆ ಬೆಳಗಿನ ಜಾವ ದೋಸೆ ಮಾಡಿ ಮಕ್ಕಳಿಗೆ ಕೊಡ್ತೀನಿ. ಸೊ ಆಯಿತು ದೋಸೆ.
ಸೊ ಒಂದೊಂದೇ ದೋಸೆನ ಮಾಡಿ ಕೊಟ್ಟಾಯಿತು, ತಿಂತಾ ಇದ್ದಾರೆ ಅವರು, ಊಟ ಮಾಡ್ತಿದ್ದಾರೆ ಮಕ್ಕಳೆಲ್ಲ.
ಈಗ ಒಂದೊಂದಾಗಿ ದೋಸೆ ಮಾಡಿಕೊಂಡು ಈಗ ಅವರಿಗೆ ಹಾಕ್ಕೋಬೋದು.
ಸೊ ಈಗ ಇದು ಬೆಂದಿದೆ ಫ್ರೆಂಡ್ಸ್.
ಇದು ಸಹ ಬೇಯ್ತಾ ಇದೆ ಒಂದು ಸೈಡಲ್ಲಿ ಬೆಂದಿದೆ ಈಗ ಬೇಳೆ ಮತ್ತು ಸೊಪ್ಪು ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದೀನಿ.
ಈಗ ಇದನ್ನ ಏನು ಮಾಡಬೇಕು ಅಂದರೆ, ಈ ಸೊಪ್ಪು ಬೇಳೆ ಇದೆ ಅಲ್ವಾ, ಬಸ್ಕೋಬೇಕು, ಸಪ್ರೇಟ್ ಮಾಡ್ಕೋಬೇಕು, ತೆಗೆದಿಟ್ಕೊಬೇಕು ಆಯಿತಾ.
ಸೊ ಈಗ ಅದನ್ನು ಎತ್ತಿಟ್ಕೋಬೇಕು ಎಲ್ಲ. ಸೊ ಅಷ್ಟರಲ್ಲಿ ಬನ್ನಿ ನಿಮ್ಗೆ ತೋರಿಸ್ತೀನಿ ಏನು ಮಾಡ್ತಾ ಇದ್ದಾರೆ ಅಂತ.
ಇಲ್ಲಿ ಬನ್ನಿ, ಟಿಫನ್ ಮಾಡ್ತಾ ಇದ್ದಾರೆ.
ನಾವು ಅವರಿಗೆ ಇಬ್ಬರಿಗೂ ತಿಂಡಿ ಹಾಕ್ಕೊಟ್ಟಿದ್ದೆ, ನೋಡಿ ತಿಂತಾ ಇದ್ದಾರೆ. ನೋಡಿ ಸೂಪರ್ ಸೂಪರ್ ಅಂತ ಹೇಳ್ತಾ ಇದ್ದಾನೆ ನನ್ನ ಮಗ ಮತ್ತು ನಮ್ಮ ಅತ್ತಿಗೆ ಮಗ. ಸೊ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅವರು. ನೋಡಿ ಈಗ ಅವ್ರು ತಿನ್ನಲಿ, ಟಿಫನ್ ಮಾಡಲಿ.
ಸ್ನಾನ ಎಲ್ಲ ಆಯಿತು, ಈಗ ಟಿಫನ್ ಮಾಡ್ತಾ ಇದ್ದಾರೆ.
ಸೊ ಮುಂದಿನ ಕೆಲಸನ ಮಾಡಬೇಕು.
ನಮ್ಮ ಮನೆಯವ್ರು ಇಲ್ಲಿ ಕೂತಿದ್ದಾರೆ,
ಸೊ ಸಣ್ಣ ಸಣ್ಣ ಮಗನಿಗೆ ದೋಸೆ ತಿನ್ನಿಸ್ಬೇಕು. ನಮ್ಮ ಅತ್ತೆ ಹೊರಗೆ ಹೋಗಿದ್ರು, ಸೊ ಹಾಗಾಗಿ ಅವರಿಗೆ ತಿನ್ನಲಿಕ್ಕೆ ಕೊಟ್ಟಿದ್ದೆ, ತಿನ್ನಿಸಿ ಅಂತ ಹೇಳಿ.
ತಿಂದಿದ್ದು ಮಾಡ್ತಾ ಇದ್ದಾರೆ. ತಿಂದಿದ್ದು
ಸೊ ನಾನೊಂದು ಸ್ವಲ್ಪ ಬಾಯಿಗೊಂದು ಹಾಕಿ ತಿನ್ನು ಮಗ ನೀನು ಅಂತ ಹೇಳ್ಕೊಂಡು ಒಳಗಡೆ ಕೆಲಸ ಮಾಡ್ಕೊಂಡು ಬರ್ತೀನಿ ಅತ್ತೆ ಅಂತ ಹೇಳಿ ಅವ್ರ ಹತ್ರ ಕೊಟ್ಟಿದ್ದೆ.
ತಿನ್ನೋ ದೋಸೆ ತಿನ್ನುತ್ತಾ.
ಸೊ ನೋಡಿ ಈಗ ಸೊಪ್ಪು ಬೆಂದಿತ್ತಲ್ವ ಅದು.
ಸೊ ಅದನ್ನೇನು ಮಾಡೋದು ಅಂತ ತೋರಿಸ್ತೀನಿ. ಎಲ್ಲ ಸೊಪ್ಪನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ, ನೀರನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಸೊ ಈಗ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡು ಈಗ ಒಗ್ಗರಣೆಗೆ ಈರುಳ್ಳಿ ಹಾಕ್ಕೋಬೇಕು. ನಂತರ ಹಸಿಮೆಣಸು, ಸ್ವಲ್ಪ ಬಾಡಿಸ್ಕೊಳ್ಳಿ. ಸ್ವಲ್ಪ ಸಣ್ಣ ಉಪ್ಪು ಹಾಕಿ, ಬೇಗ ಸ್ವಲ್ಪ ಕೆಂಪಾಗುತ್ತೆ. ಅಂದರೆ ಇದು ಜಾಸ್ತಿ ಕೆಂಪಾಗೋ ಹಾಗಿಲ್ಲ, ಸೊಪ್ಪು ಹಾಕ್ತೀವಲ್ಲ ಸ್ವಲ್ಪ ಹಸಿ ಇರಬೇಕು ಈರುಳ್ಳಿ. ಸೊ ಸೊಪ್ಪು ಟೇಸ್ಟ್ ಮಾಡಿ ನೋಡಿದೆ, ಸ್ವಲ್ಪ ಉಪ್ಪು ಕಡಿಮೆ ಇತ್ತು ಅಂತ ಅನ್ನಿಸ್ತು, ಬೆಂದಿತ್ತಲ್ವ ಅದು. ಆವಾಗ ಬೇಯಿಸುವಾಗ ಸ್ವಲ್ಪ ಹಾಕಿದ್ವಿ, ಈಗ ಸ್ವಲ್ಪ ಒಗ್ಗರಣೆಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ಉಪ್ಪನ್ನು. ಸೊ ಈಗ ಅಷ್ಟೇ ಸಾಕು. ಈಗ ಈರುಳ್ಳಿ ಹಸಿಮೆಣಸು ಬೆಂದಿದೆ ಅಲ್ವ, ಈಗ ಅದಕ್ಕೆ ನಾವು ತೆಗೆದಿಟ್ಕೊಂಡಿದ್ವಲ್ಲ ಮೆಂತ್ಯ ಸೊಪ್ಪು ಬೇಳೆನ ಅದಕ್ಕೆ ಆ್ಯಡ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಈಗ ಜಜ್ಜಿದ್ನಲ್ಲ, ಜಜ್ಜಿಟ್ಕೊಂಡಿದ್ದೆ ಬೆಳ್ಳುಳ್ಳಿನ, ಅದನ್ನು ಹಾಕ್ಕೊತೀನಿ. ತುಂಬಾ ಚೆನ್ನಾಗುತ್ತೆ ಫ್ರೆಂಡ್ಸ್, ಬೆಳ್ಳುಳ್ಳಿ ಜಜ್ಜಿರೋದು ಹಾಕಿದ್ರೆ ಫ್ಲೇವರು ಘಮ ಘಮ ಅನ್ನತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ. ನಾವು ಈ ಥರನೇ ಸೊಪ್ಪನ್ನು ಮಾಡೋದು. ಸೊ ಸಿಂಪಲ್, ಈರುಳ್ಳಿ, ಹಸಿಮೆಣಸು, ಬೆಳ್ಳುಳ್ಳಿ, ಬೇಳೆ ಮತ್ತು ಸೊಪ್ಪು ಬೇಯಿಸಿದ್ವಲ್ಲ ಅದನ್ನು ಆ್ಯಡ್ ಮಾಡಿದ್ರೆ ಆಯಿತು. ಸೊ ಈಗ ಕಟ್ಟನ್ನು ಎತ್ತಿಟ್ಕೊಂಡಿದ್ದೀನಿ ನೀರು, ಅದನ್ನು ವೇಸ್ಟ್ ಮಾಡೋ ಹಾಗಿಲ್ಲ ನೋಡಿ. ಅದರಿಂದ ಏನು ಮಾಡ್ಬೋದು ಅಂತ ತೋರಿಸ್ತೀನಿ. ಅದರಿಂದ ಅಂದರೆ ಈಗ ರಸಂ ಮಾಡಬೇಕು ಅಂತ ಇದ್ದೀನಿ. ರಸಂ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಸಿಂಪಲ್, ಯಾರು ಬೇಕಾದರೂ ಮಾಡ್ಬೋದು, ಬ್ಯಾಚುಲರ್ಸ್ ಆಗಲಿ ಯಾರು ಬೇಕಾದರೂ ಮಾಡ್ಬೋದು, ತುಂಬಾ ಟೇಸ್ಟ್ ಆಗುತ್ತೆ.
ನೋಡಿ, ಆಮೇಲೆ
ಅಡುಗೆ ಬರದಿರೋ ತಕ್ಕಂಥವ್ರು ಮಾಡ್ಬೋದು, ತುಂಬ ಈಸಿ. ಈಗ ಅದೇ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ,
ಇದನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ
ಒಗ್ಗರಣೆ ಹಾಕಬೇಕೀಗ. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಪಾತ್ರೆಗೆ ಒಣಮೆಣಸು, ಕರಿಬೇವೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈರುಳ್ಳಿ, ಹಸಿಮೆಣಸೆಲ್ಲ ಹೆಚ್ಚಿಟ್ಕೊಂಡಿದ್ದೆ, ಹಸಿಮೆಣಸೆಲ್ಲ ಸಾರಿ. ಈಗ ಸಾಸಿವೆ ಹಾಕ್ಕೊಂಡು ಕಾದಿರುತ್ತಲ್ಲ ಎಣ್ಣೆಗೆ ಸಾಸಿವೆ, ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ನಡೆಯುತ್ತೆ, ಜೀರಿಗೆ ಹಾಕ್ಕೊಂಡಿದ್ದೀನಿ.
ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ.
ಸೊ ಇವಾಗ
ಆದಮೇಲೆ
ಒಣಮೆಣಸು,
ಒಂದೆರಡು ಒಣ ಮೆಣಸು
ಒಂದೆರಡು ಒಣಮೆಣಸು ಹಾಕ್ಕೊಂಡಿದ್ದೀನಿ, ಒಗ್ಗರಣೆ ಚೆನ್ನಾಗತ್ತೆ ಹೇಳಿ.
ತುಂಬ ಫ್ರೈ ಆಗಬೇಕು.
ಸೊ ಸ್ವಲ್ಪ ಫ್ರೈ ಆದ ನಂತರ
ಮತ್ತು
ಕರಿಬೇವು ಹಾಕ್ಕೊಳ್ಳಿ.
ಸೊ ಅದು ಫ್ರೈ ಆದ ನಂತರ
ಫ್ರೈ ಮಾಡ್ಕೊಂಡಿದ್ದೀನಿ.
ಈಗ ಜಜ್ಜಿಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ, ಆವಾಗ ಸೊಪ್ಪಿಗೆ ಒಂದು ಸ್ವಲ್ಪ ಹಾಕಿದ್ವಿ.
ಸೊ ಜಜ್ಜಿದ್ನೆಲ್ಲ ಬೆಳ್ಳುಳ್ಳಿ ಹಾಕೊಂಡು
ಈಗ ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ಕೋಬೇಕು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅಂದರೆ ರಸಮ್ ಎಲ್ಲ ತುಂಬ ಟೇಸ್ಟಿಯಾಗಿ ಬೆಳ್ಳುಳ್ಳಿ ಫ್ಲೇವರ್ ಒಳ್ಳೆಯಾಗಿ ಬರುತ್ತೆ.
ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಇದು ಬೇಗ
ಈಗ ಒಗ್ಗರಣೆಗೆ
ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ರೈಸ್ಗೆ.
ಬೆಳ್ಳುಳ್ಳಿ ಹಾಕ್ಕೊಂಡು ಅದು ಸ್ವಲ್ಪ ಕೆಂಪಗಾಗಬೇಕು ಫ್ರೈ ಆದ ನಂತರ.
ಏನಾದ್ರು ಸ್ವಲ್ಪ ಅಂದರೆ ಬಾಜು ಮನೆಯಲ್ಲೆಲ್ಲ ತಿನ್ಬೋದು.
ಈಗ ಕಟ್ಟನ್ನು ಎತ್ತಿಟ್ಕೊಂಡಿದ್ದೀನಿ ನೋಡಿ, ಸೊಪ್ಪಾಗಿದೆ, ರೆಡಿಯಾಗಿದೆ ನೋಡಿ. ಈ ಥರ ರೆಡಿಯಾದ ನಂತರ ಈಗ ಆ ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು.
ಸೊಪ್ಪು ಸಾರು ಪಾತ್ರೆಗೆ ಹಾಕೊಂಡು ತಿಂಡಿಗೆ
ಸೊ ಅದಕ್ಕೂ ಮುಂಚೆ ಈಗ ಒಗ್ಗರಣೆ ಆಗಿದೆ ಅಲ್ವಾ, ಅದಕ್ಕೆ ಈರುಳ್ಳಿನ ಹಾಕ್ಕೋಬೇಕು. ಸಣ್ಣದಾಗಾದರೆ ಹೆಚ್ಕೊಳ್ಳಿ, ಉದ್ದುದ್ದಕ್ಕಾದರೆ ತೆಳ್ಳಗೆ ಹೆಚ್ಕೊಂಡು ಈರುಳ್ಳಿನ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಈರುಳ್ಳಿನ ಹಾಕೊಂಡಿದ್ದೀನಿ.
ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಸಹ ಉಪ್ಪು ಹಾಕ್ಕೊಳ್ಳಿ, ಬೇಗನೆ ಈರುಳ್ಳಿ ಬೇಯುತ್ತೆ. ಸೊ ಇವಾಗ ಈರುಳ್ಳಿ ಎಲ್ಲ ಕೆಂಪಾಗಿದೆ. ಸೊ ಈಗ ಟೊಮೆಟೊನ ಹೆಚ್ಚಿಟ್ಕೊಂಡಿದ್ನಲ್ಲ, 2 ಟೊಮೆಟೊನ ಹೆಚ್ಕೊಂಡಿದ್ದೀನಿ. ಆ ಟೊಮೆಟೊನ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊತೀನಿ. ಚೆಂದ ಸಾಫ್ಟ್ ಆದಮೇಲೆ ಟೊಮೆಟೊ.
ಸೊ ಇವಾಗ ಅದು ಬೇಯ್ತಾ ಇದೆ ನೋಡಿ, ಟೊಮೆಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕು.
ಸೊ ಇವಾಗ ಸ್ವಲ್ಪ ಅರಿಶಿಣ
ಆದಮೇಲೆ
ಹಾಕ್ಕೊತಾ ಇದ್ದೀನಿ.
ಸೊ ಹುಣಸೆ ಹಣ್ಣು ರಸನ ಎತ್ತಿಟ್ಕೊಂಡಿದ್ದೀನಿ. ಹುಣಸೆ ಹಣ್ಣು ರಸ ಇಷ್ಟು ಸ್ವಲ್ಪ
ಹುಣಸೆ ರಸ, ಹುಣಸೆ ಹಣ್ಣು ನೆನೆಸಿಟ್ಕೊಂಡು ಅದರ ರಸನ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ತೋರಿಸ್ತಾ ಇದ್ದೀನಿ.
ಸೊ ಇಲ್ಲಿ ನೋಡಿ ನನ್ನ ಮಕ್ಕಳು ವಿಡಿಯೋ ಮಾಡಲಿಕ್ಕೆ
ಸೊ ಈಗ ನೋಡಿ, ವಿಡಿಯೋ ಮಾಡೋಣ ಅಂದರೆ ಮಕ್ಕಳು ಬಂದು ಅಮ್ಮ ನಂಗೆ ತಿಂಡಿ ಬೇಕು, ಅದು ಬೇಕು ಅಂತ ಇದು ಮಾಡ್ತಾಯಿದ್ದಾನೆ. ಅವ್ನು ನೋಡಿ ನಗಾಡ್ತಾ ಇದ್ದಾನೆ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು,
ಸೊ ಹೀಗೆ ಡಿಸ್ಟರ್ಬ್ ಮಾಡ್ತಾನೆ ಇರ್ತಾರೆ ಫ್ರೆಂಡ್ಸ್.
ಹಾಯ್ ಮಾಡು.
ಡಿಸ್ಟರ್ಬ್ ಅಂತ ಹೇಳೋದಕ್ಕಿಂತ ಅವ್ರನ್ನ ಸಮಾಧಾನ ಮಾಡಿ ಏನಾದ್ರು ತಿಂಡಿ ಕೊಟ್ಟು ಕಳಿಸಿದ್ರೆ ಸುಮ್ಮನೆ ಆಟ ಆಡ್ತಿರ್ತಾರೆ. ಸೊ ಆಮೇಲೆ ನಾನು ಅಡುಗೆ ಮಾಡ್ಕೋಬೇಕು. ಮಧ್ಯ ಮಧ್ಯೆ ಹೀಗಾಗ್ತಾನೆ ಇರುತ್ತೆ. ಹೀಗಾಯಿತು, ಅವರಿಗೆಲ್ಲ ಸಮಾಧಾನ ಮಾಡಿ ಈಗ ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಿದೆ. ಈಗ ಹುಣಸೆ ರಸನ ಅದಕ್ಕೆ ಹಾಕ್ಕೊಂಡು ಒಂಥರ ಗೊಜ್ಜು ಥರ ಕಾಣ್ತಾ ಇದೆ ಅಲ್ವಾ? ಸೊ ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಖಾರನ ಹಾಕ್ಕೊಳ್ಳಿ. ನಾನೊಂದು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸೊ ಈಗ ಆ ನೀರನ್ನು ಇದಕ್ಕೆ ಹಾಕ್ಕೊಳ್ಳೋಣ, ಸೊಪ್ಪಿಂದು ಕಟ್ಟು. ಸೊ ಹುಳಿ ಮತ್ತು ಟೊಮೆಟೊ ಹಾಕೋದ್ರಿಂದ ಸ್ವಲ್ಪ ಹುಳಿ ಆಗುತ್ತೆ. ನೀವು ಜಾಸ್ತಿ ಹುಳಿ ಇಷ್ಟಪಡದೇ ಇರೋರು ಟೊಮೆಟೊನ ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ರಸಮ್ ಅಲ್ವಾ, ಕಟ್ಟಿಗಿರಬೇಕು, ಚೆನ್ನಾಗತ್ತೆ. ಸೊ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಂಡು ನಾನು MTR puliyogare ಪೌಡರನ್ನು ಆ್ಯಡ್ ಮಾಡ್ಕೊತೀನಿ, ತುಂಬ ಚೆನ್ನಾಗತ್ತೆ ರಸಮ್. ನೋಡಿ ಹೀಗೆ ಇದು ಚೆಂದಾಗಿ ಕುದಿ ಬಂದರೆ ರಸಮ್ ರೆಡಿ ಆಯಿತು. ಇಷ್ಟೇ, ತುಂಬಾ ಸಿಂಪಲ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಸೊ ಇಷ್ಟೇ ಫ್ರೆಂಡ್ಸ್ ನನ್ನ ಬೆಳಗಿನ ತಿಂಡಿ ಹಾಗೂ ಬೆಳಗ್ಗೆನೇ ಒಂದೊಂದು ಸಲ ಸಾಂಬಾರನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹೀಗೆ ಆಗಿಬಿಡುತ್ತೆ ಬೇಗ ಬೇಗ. ಸೊ ಮಕ್ಕಳಿರೋದ್ರಿಂದ ಕೆಲಸನ ಸ್ವಲ್ಪ ಲೇಟಾಗಿಬಿಡುತ್ತೆ, ಬೇಗ ಆಗೋದಿಲ್ಲ. ಸೊ ಇದಾಗಿತ್ತು ನನ್ನ ದಿನಚರಿ. ಸೊ ಇನ್ನೂ ಟಿಫನ್ ತಿಂದಿಲ್ಲ. ಸೊ ಸಾಂಬಾರು ಅಡುಗೆ ಎಲ್ಲ ಆಯಿತು. ಸೊ ಪಾತ್ರೆ ಎಲ್ಲ ಇದೆ, ತಿಂಡಿ ತಿಂದಿರೋದು, ಅದನ್ನೆಲ್ಲ ತೊಳಿಬೇಕು. ನಾನು ನಮ್ಮ ಅತ್ತೆಗೆ ತಿಂಡಿ ತಿಂತೀವಿ. ಸೊ ಮಗುಗೆ ನೀರಿಟ್ಟಿದ್ದೀನಿ, ಅವನು ಸ್ನಾನ ಮಾಡಿಸಿ ಮಲಗಿಸಿ, ಹೇಗೆ ಇರುತ್ತಲ್ಲ ಹೆಣ್ಮಕ್ಳು ದಿನಚರಿ. ಸೊ ಸ್ನಾನ ಮಾಡಿಸಿ ಬಟ್ಟೆ ಎಲ್ಲ ತೊಳೆದು, ಸೊ ಅಡುಗೆ ಎಲ್ಲ ಆಗಿರುತ್ತೆಲ್ಲ, ಈಗ ಅನ್ನಕ್ಕೊಂದಿಟ್ಟರೆ ಆಯಿತು ಮಧ್ಯಾಹ್ನ 1 ಗಂಟೆಗೆ. ಸೊ ಯಾರೆಲ್ಲ ನೋಡ್ತಿದ್ದಾರೋ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. Thank you for watching. See to the next vlog.